ಅದೇ ಸಾಕ್ರೆಟಿಸ್ ಮನೆಯಲ್ಲಿ ಹೆಂಡತಿ ಬಹಳ ಕಾಟ ಕೊಡ್ತಿದ್ಲು, ಬೈತಿದ್ಲು ಜಾಂತಿಫಿ ಸಾಕ್ರೆಟಿಸ್ಸನಿಗೆ. ಸಾಕ್ರೆಟಿಸ್ ಏನ್ ಮಾಡ್ತಿದ್ದ ಗೊತ್ತೇನು? ಬಹಳ ಮಜಾ ಅದ. ಸಾಕ್ರೆಟಿಸ್ ಇಷ್ಟೆಲ್ಲ ಆದ ಕೂಡಲೇ ಹೊರಗೆ ಬಂದು ಮಾಳಿಗೆ ಮ್ಯಾಲ ಆರಾಮಾಗಿ ಕೂಡಾವ ಮಾಳಿಗೆ ಮ್ಯಾಲ. ಅವಾಗ ಒಬ್ಬ ಶಿಷ್ಯ ಕೇಳ್ದ, ಗುರುಗಳೇ, ಮನ್ಯಾಗ ಜಗಳ ಆದ ಬಳಿಕ ಮಾಳಿಗೆ ಮೇಲೆ ಯಾಕೆ ಕೂಡ್ತೀಯ ಅಂತ. ಅವಾಗ ಸಾಕ್ರೆಟಿಸ್ ಹೇಳ್ದ, ಮನ್ಯಾಗ ಅದಷ್ಟೇ ಕೇಳಿಸ್ತದ, ಹೆಂಡತಿ ಅಷ್ಟೇ ಕಾಣಿಸ್ತಾಳೆ, ಮಾಳಿಗೆ ಮ್ಯಾಗ ಬಂದ ಬಳಿಕ ಕೆಳಗಿನವ್ರು ಯಾರೂ ಕಾಣುದೇ ಇಲ್ಲ. ನನಗೇನು ಕಾಣಿಸ್ತದೆ? ಈಗೆಲ್ಲ ಆಕಾಶ ಕಾಣಿಸ್ತದ, ಬೆಳಕ ಕಾಣಿಸ್ತದ, ವಿಸ್ತಾರ ಕಾಣಿಸ್ತದೆ. ಕೆಳಗೆ ಏನೇ ಶಬ್ದ ಕೇಳಿದಾಗ ಏನು ಮನಸ್ಸಾಗಿತ್ತೋ ಈಗ ಸಮಾಧಾನ ಆಗ್ತದೆ. ಸಮಾಧಾನ ಮಾಡ್ಕೊಳ್ಳಕ್ಕೆ ಒಳಗೆ ಯಾಕೆ, ಹೊರಗೆ ಬಂದ್ರೆ ಮುಗಿತಲ್ಲ ಅಂದ. ಸಮಾಧಾನ ಮಾಡ್ಕೊಳ್ಳಕ್ಕೆ ಮನ್ಯಾಗ ಜಗಳ ಆದ್ರೆ ಮನೆ ಮ್ಯಾಲ ಮಾಳಿಗೆ ಮ್ಯಾಗ ಹೋಗಿ ಅಂದ. ಸಾದಾ ಇದು, ಪ್ರಾಕ್ಟಿಕಲ್ ಇದು, ಪ್ರಾಯೋಗಿಕ. ಯಾವುದನ್ನು ನೋಡಿದರೆ ಯಾವುದನ್ನ ಕೇಳಿದರೆ ಜಗಳ ಶುರುವಾಗ್ತದೆ. ಅದು ಒಲ್ಲನಿಸ್ತು ಅಂದ್ರೆ ಅದೆಲ್ಲ ಮುಗಿದ ಬಳಿಕ ಸಾಕ್ರೆಟಿಸ್ ಸುಮ್ಮನೆ ಇದ್ದುಕೊಂಡು ಮತ್ತೆ ಮ್ಯಾಲ ಬಂದು ಕೂತು ಮನಸ್ಸನ್ನ ಹರವಿ ಬಿಡ್ತಿದ್ದ. ಅದೇ ಧ್ಯಾನ, ಸಮಾಧಾನ ಮಾಡ್ಕೊಳ್ಳಿಕ್ಕೆ ಇದಕ್ಕೆ.